ನಾನು ಡಿಸೈಡ್ ಮಾಡಿದ್ದೆ, ನಾನು ಬಿಗ್ ಬಾಸ್ಗೆ ಹೋಗೋವರೆಗೂ ಬಿಗ್ ಬಾಸ್ ನೋಡಬಾರ್ದು ಅಂತ. అయ్యల్లే ఇంకా ఈ ఏజ్ లో పిల్లోళ్ళు ఓ నేను పెండ్లు కావాలంటే క్యూలో నిలుచుకుంటారే, నువ్వు నిలుచుకున్నా ఇచ్చలరా బిడ్ని. ఏయ్ నేను మనుష్యస్తే సంపాదిస్తాను తెలుసునా, రారా బెంగళూరుకు పోదు వేలు సంపాదిరా చూద్దాం నీ షట్ల అయితే. ಇವತ್ತು ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಪ್ರಾಮಿಸ್ ಮೊಬೈಲ್ ಇಲ್ಲ. ನಾನೊಂದು 7-8 ವರ್ಷದಿಂದ ಸೋಲ್ಬೇಕು ಅಂತಾನೆ ಯಾವ ಇದಕ್ಕೋದ್ರು. ಮೊನ್ನೆ ಬಿಗ್ ಬಾಸ್ಗೆ ಹೋಗಿದ್ದೆ ನಾನು, ಒನ್ ಡೇ ಇದ್ದೆ ಬಿಗ್ ಬಾಸ್ ಅಲ್ಲಿ, ಒನ್ ಡೇ ಓಪನಿಂಗ್ ಡೇ, ನನ್ನ ಸೆಕೆಂಡ್ ಡೇ ಹೋಗಿದ್ದೆ ನಾನು, ಒನ್ ಡೇ ಇದ್ದೆ ಬಿಗ್ ಬಾಸ್ ಅಲ್ಲಿ, ಕರೆದಿದ್ರು. ನಾನು ಡಿಸೈಡ್ ಮಾಡಿದ್ದೆ, ನಾನು ಬಿಗ್ ಬಾಸ್ಗೆ ಹೋಗೋವರೆಗೂ ಬಿಗ್ ಬಾಸ್ ನೋಡಬಾರ್ದು ಅಂತ. ಏನಿಲ್ಲ, ನೀವೊಂದು 5ರಿಂದ 10 ವರ್ಷ ಕನಸಿಟ್ಕೊಂಡು ಬೆಳೀರಿ. ಅಪ್ಪ ಗಟ್ಟಿಯಾಗಿದ್ದಾಗಲೇ ಚೆನ್ನಾಗಿ ನೋಡ್ಕೊಳ್ಳಿ, ಅಮ್ಮ ಗಟ್ಟಿಯಾಗಿದ್ದಾಗಲೇ ಚೆನ್ನಾಗಿ ನೋಡ್ಕೊಳ್ಳಿ. ಅಮ್ಮನ ಕೈಯಲ್ಲಿ ಅಪ್ಪ ಕೈಯಲ್ಲಿ ಜಾಸ್ತಿ ಕಣ್ಣೀರೆಲ್ಲ ಹಾಕ್ಸ್ಬೇಡಿ. ಸೀರಿಯಸ್ ಆಗಿ ತಗೊಂಡ್ರೆ ಏನಾಗಲ್ಲ. ಈಗಲೂ ಟೈಮ್ ಇದೆ, ಸೆಕೆಂಡ್ ಇಯರ್ ಎಕ್ಸಾಮ್ ಬರೆಯೋರು, ಡಿಗ್ರಿ ಎಕ್ಸಾಮ್ ಬರೆಯೋರು, ದಿನಕ್ಕೊಂದು 4 ಅವರ್ ಕುತ್ಕೊಳ್ಳಿ, ಮೊಬೈಲ್ ಒಂದು 4 ಅವರ್ ಆಫ್ ಮಾಡಿಡಿ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತಿಗೂ ಮೊಬೈಲ್ ಇಟ್ಟಿಲ್ಲ, ಇಟ್ಟಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಇವತ್ತಿಗೂ ಮೊಬೈಲ್ ಇಲ್ಲ. ಅವ್ರು ಮೊಬೈಲ್ ಇಡದೇ ಇರೋದಕ್ಕೆ ಇಷ್ಟು ದೂರ ಬಂದಿರೋದು. ಇವತ್ತು ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಪ್ರಾಮಿಸ್ ಮೊಬೈಲ್ ಇಲ್ಲ. ಅವ್ರ PAಗಳಿಗೆ ಯಾರಿಗಾದ್ರೂ ಫೋನ್ ಮಾಡಬೇಕು, ಆವಾಗ ಆ ಫೋನಲ್ಲಿ ಮಾತಾಡ್ತಾರೆ. ಅವ್ರ ಸ್ವಂತ ಫೋನ್ ಇವತ್ತಿಗೂ ಇಲ್ಲ ಸಾಹೇಬ್ರ ಹತ್ರ. ನಾನು ಆಶ್ಚರ್ಯ ಆದೆ, ನಾವ್ ಏನಪ್ಪ ಕಾಲೇಜಿಗೆ ಬಂದಿದ ತಕ್ಷಣ ಮೊಬೈಲ್ ಅಂತೀವಿ. ಅದಕ್ಕೆ ರೀ, ದೊಡ್ಡವರು ದೊಡ್ಡವರಾಗುವುದು ದೊಡ್ಡಸ್ತಿಕೆಯಿಂದಲ್ಲ, ಅವರು ಯೋಚಿಸುವ ರೀತಿಯಿಂದ ಅಂತ. ಅದಕ್ಕೆ ಅಲ್ವೇನ್ರಿ, ಎಲ್ಲೋ ಮೈಸೂರ ಹತ್ರ ಹಳ್ಳಿಯಲ್ಲಿ ಹುಟ್ಟಿದಂತ ಒಂದು ಸಾಮಾನ್ಯ ಕುಟುಂಬದ ಹುಡುಗ 13 ಬಡ್ಜೆಟ್ ಮಂಡಿಸಿದ್ದು, ಈ ರಾಜ್ಯದ 2ನೇ ಬಾರಿ ಮುಖ್ಯಮಂತ್ರಿ ಆಗಿದ್ದು. ಆ will power, ಆ will power. ದೊಡ್ಡ ದೊಡ್ಡವರೇ ಅಷ್ಟು ತ್ಯಾಗ ಮಾಡುವಾಗ ನಿಮ್ಗೇನಾಗಿದೆ? ಎಕ್ಸಾಮ್ ಬಂದಾಗ ಒಂದ್ 2 ತಿಂಗಳು ಏನು ಸೋಷಿಯಲ್ ಮೀಡಿಯಾ ಅಕೌಂಟ್ ಫೋಟೋ ತೆಗೆದಾಕಿ ಡಿಸ್ಕನೆಕ್ಟ್ ಮಾಡಿ ನಾಳೆಯಿಂದ ಇನ್ನು ಸೋಷಿಯಲ್ ಮೀಡಿಯಾಗೆ ಹೋಗಲ್ಲ ಅನ್ನೋದು, 24 ಗಂಟೆ ಆದ್ಮೇಲೆ ಮತ್ತೆ ಹೋಗೋದು. ಹಿಂಗೆಲ್ಲ ಆದ್ರೆ ಏನ್ ಸಾಧಿಸ್ತೀರಾ ಲೈಫಲ್ಲಿ? ಏಯ್, ನಿಮ್ಗೆ ಈಗ ಗೊತ್ತಾಗಲ್ಲ ಕಷ್ಟ. ನಾಳೆ ಒಂದು 24, 25, 26 ವರ್ಷ ಬಂದಾಗ ಅಮ್ಮಗ ಅನಾರೋಗ್ಯ, ಅಪ್ಪಗೆ ಕಷ್ಟ, ಮನೇಲಿ ಮಾಡಿರೋ ಸಾಲ ಕಟ್ಟಕ್ಕಾಗದಿರೋ EMI, traffic jam, month end ಅಲ್ಲಿ ಬ್ಯಾಂಕ್ ಅಕೌಂಟ್ ಟಾರ್ಚರ್, ಅದು ಬಂದಾಗ ಗೊತ್ತಾಗುತ್ತೆ ಯಾಕೆ ಓದ್ಬೇಕಾಗಿತ್ತು ಮಗನೇ ನೀನು ಅವತ್ತು ಅಂತ. ಇವತ್ತೆಲ್ಲ ಅರ್ಥ ಆಗುತ್ತೆ ನಿನಗೆ. ಇವಾಗೆಲ್ಲ ಇನ್ನು ಈ ಏಜ್ ಅಲ್ಲಿ ಒಂದು ವಿಚಿತ್ರವಾದ ನಂಬಿಕೆ ಈ ಕಾಲೇಜ್ ಹುಡುಗರಿಗೆ, ಏಯ್ ನೇನ್ ಮನುಷ್ಯಸ್ತೆ సంపాదిస్తాను తెలుసునా, రారా బెంగళూరుకు పోదు వేలు సంపాదిరా చూద్దాం నీ షట్ల అయితే. అయ్యల్లే ఇంకా ఈ ఏజ్ లో పిల్లోళ్ళు ఓ నేను పెండ్లు కావాలంటే క్యూలో నిలుచుకుంటారే, నువ్వు నిలుచుకున్నా ఇచ్చలరా బిడ్ని.
ಇದೇ ನಿಜಮು, ಇದೇ ನಿಜಮು. మనం ಕಾಲೇಜ್లో ఉన్నాడు, ಓ ಏನ್ ಬೇಕಾದ್ರೂ ಅನ್ಕೊಂತೀವಿ, ಬಟ್ ರಿಯಾಲಿಟಿ ಕಷ್ಟ. ಚೆನ್ನಾಗಿ ಓದ್ಬೇಕಪ್ಪ. ಸ್ವಾಮಿ ವಿವೇಕಾನಂದರ ಆದರ್ಶಗಳು ಈ ದೇಶದ ನೆಲದಲ್ಲಿ ಬಹಳಷ್ಟು ಜನ ಮಹನೀಯರು ನಡೆದಾಡಿದ್ದಾರೆ. ಅವರೆಲ್ಲರ ಆದರ್ಶಗಳು ನಮ್ಗೆ ಇನ್ಸ್ಪಿರೇಷನ್ ಆಗ್ಬೇಕು. ಕಷ್ಟಪಟ್ಟು ಓದಿ. ನಾನು ಒಂದು ಪೊಲಿಟಿಷಿಯನ್ ಆಗಿ, ನಿಮ್ಮ ಅಣ್ಣನಾಗಿ, ಕೈವಾರ ತಾತಯ್ಯನವರ ಭಕ್ತನಾಗಿ, ಶಿವಕುಮಾರ ಸ್ವಾಮೀಜಿಯವರ ಭಕ್ತನಾಗಿ ನಾನು ಹೇಳೋದಿಷ್ಟೇ.